Shri Thimmaraya ಸ್ವಾಮಿ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಭಕ್ತಾದಿಗಳೇ, ಶನಿವಾರ ನಮ್ಮ ಆನೇಕಲ್ ಟೌನ್ ಪುರಸಭೆ ವ್ಯಾಪ್ತಿಯಲ್ಲಿರುವಂತಹ ASP college ಮುಂಭಾಗದಲ್ಲಿ ಅತ್ಯಂತ ಅದ್ಭುತವಾಗಿಂತಹ NRR ಯುವ ಬ್ರಿಗೇಡ್ನ ಒಂದು ಶಾಖೆಯ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರ ಮತ್ತು ಆರ್ಗನ್ ಡೊನೇಷನ್ ರಿಜಿಸ್ಟ್ರೇಷನ್ ಕ್ಯಾಂಪ್ ಮತ್ತು ಸಂಜೆ 5 ಗಂಟೆಗೆ ಸರಿಯಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಆಗಮಿಸಿ ಸಮಾಜ ಸೇವೆಯಲ್ಲಿ ಮತ್ತು ದೇವರ ಒಂದು ಸೇವೆಯಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತ, ಈಗ ಏನು ನಾವು ನಾಳಿನ ಕಾರ್ಯಕ್ರಮಕ್ಕೆ ಒಂದು ಪೂರ್ವಭಾವಿಯಾಗಿ ತಯಾರಿ ಆಗ್ತಾ ಇದೆ. ತಮಗೆಲ್ಲರಿಗೂ ನಮ್ಮ ಆನೇಕಲ್ ಜನತೆಗೆ ಈ ಒಂದು ವಿಶೇಷವನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು bloomtv ಜೊತೆಯಲ್ಲಿ ಬರ್ತಾ ಇದ್ದೀನಿ ನಿಮಗೋಸ್ಕರ. ಬನ್ನಿ ನೋಡೋಣ. ಈಗ ನೋಡ್ತಾ ಇದ್ದೀರಾ ನೀವು, ನಮ್ಮ NRR ಯುವ ಬ್ರಿಗೇಡ್ ಎಂಪರರ್ ಮತ್ತು SR foundation Euro Kids pre school Anekal ಸಹಯೋಗದೊಂದಿಗೆ ಬೆಳಗ್ಗೆ ಸರಿಯಾಗಿ 10 ಗಂಟೆಗೆ ಸರಿಯಾಗಿ ರಕ್ತದಾನ ಶಿಬಿರ ಪ್ರಾರಂಭ ಆಗ್ತಾ ಇದೆ ಹಾಗೂ ಅಂಗಾಂಗ ದಾನ ರಿಜಿಸ್ಟ್ರೇಷನ್ ಕೂಡ ಪ್ರಾರಂಭ ಆಗ್ತಾ ಇದೆ. ದಯವಿಟ್ಟು ಸುತ್ತಮುತ್ತಲಿನ ಎಲ್ಲ ನಮ್ಮ ಆನೇಕಲ್ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಸಮಾಜ ಸೇವೆಯಲ್ಲಿ ಪಾಲ್ಗೊಳ್ಳೋಣ ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ, ಏನು ಈಗ ನಮ್ಮ ಶ್ರೀನಿವಾಸ ಕಲ್ಯಾಣೋತ್ಸವಕ್ಕೆ ತಿರುಪತಿಯ ಶ್ರೀ ರಾಜಗೋಪುರವನ್ನೇ ಸಹ ಇಲ್ಲಿ ಒಂದು ಸೃಷ್ಟಿ ಮಾಡಿ ಆ ರಾಜಗೋಪುರವನ್ನ ಎಲ್ಲ ನೋಡ್ತಾ ಇದ್ದೀರಾ, ತುಂಬ ಅದ್ಭುತವಾಗಿದೆ. ದಯವಿಟ್ಟು ಈ ಒಂದು ಅದ್ಭುತವಾದಂತಹ ದೇವರ ಕಾರ್ಯದಲ್ಲಿ ತಾವೆಲ್ಲ ಬಂದು ಪಾಲ್ಗೊಂಡು ತಮ್ಮ ಮನೆಗಳಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳು ಎಲ್ಲ ಹೋಗಿ ಆರೋಗ್ಯವಂತರಾಗಿ ಸಿರಿವಂತರಾಗಿರ್ಬೇಕು ಅಂತ ಕೇಳ್ಕೊಂತ ಈಗ ಹಾಗೆ ಬನ್ನಿ. ಈಗ ರಾಜಗೋಪುರ ಆಗ್ತಾನೆ. ಹೇಗೆ ನಾವು ವೈಕುಂಠಕ್ಕೆ ಹೋಗ್ತೀವಿ, ವೈಕುಂಠಕ್ಕೆ ಹೋಗ್ಬೇಕಾದ್ರೆ 7 ಬಾಗಿಲುಗಳಿರುತ್ತೆ. ತಿರುಪತಿಗೆ ಹೋಗ್ಬೇಕಾದ್ರೆ ನಾವು ದೇವರ ದರ್ಶನ, ತಂದೆಯ ದರ್ಶನವನ್ನು ಮಾಡ್ಬೇಕಾದ್ರೆ ನಾವು ಯಾವ ಥರ 7 ಬಾಗಿಲನ್ನ ದಾಟಿ ಹೋಗ್ತೀವಿ, ಅದೇ ಥರ ನಾವು ಇಲ್ಲಿ ಕೂಡ 7 ಬಾಗಿಲುಗಳ ದಶಾವತಾರಗಳನ್ನು ನಾವು ಇಟ್ಟು ಪ್ರತಿಯೊಬ್ಬರಿಗೂ ಆ ತಿರುಪತಿಯಲ್ಲಿ ಆಗುವಂಥ ದರ್ಶನವನ್ನು ನಮ್ಮ ಆನೇಕಲ್ನಲ್ಲೇ ತೋರಿಸ್ಬೇಕು ಅಂತ ಹೇಳಿದ್ವಿ. ನೋಡಿ, ಈಗ ನಾವಲ್ಲಿ ಶಂಕುಚಕ್ರವನ್ನು ನೋಡ್ಬೋದು. ಎಲ್ಲ ರೀತಿಯ ದಶಾವತಾರಗಳನ್ನು 7 ಡೋರ್ಗಳನ್ನು ನಾವು ಮಾಡಿದ್ದೀವಿ. ತುಂಬ ಅದ್ಭುತವಾದಾಗಿದೆ. ಮತ್ತು ಬೆಳಗ್ಗೆ ಇದಕ್ಕೆ ಇನ್ನು ಫ್ಲವರ್ ಡೆಕೋರೇಷನ್ಸ್ ಎಲ್ಲ ಆಗ್ತಾ ಇದೆ. ಪ್ರತಿಯೊಬ್ಬರು ಸಹ ಕುಟುಂಬ ಪರಿವಾರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ತಮ್ಮಲ್ಲಿ ನಾನು ನಮ್ಮ NRR ಯುವ ಬ್ರಿಗೇಡ್ ವತಿಯಿಂದ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಈ ರೀತಿಯ ಒಂದು ಅದ್ಭುತ ಕಾರ್ಯಕ್ರಮವನ್ನು ಹಿಂದೆ 6 ವರ್ಷಗಳ ಹಿಂದೆ ನಾವು ಮಾಡಿದ್ವಿ. ಈಗ ಮತ್ತೊಮ್ಮೆ ಈಗ ಆನೇಕಲ್ ಜನತೆ ತುಂಬ ಸಾರಿ ಕೇಳ್ತಾ ಇದ್ರು ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಸಹ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲ ತಮ್ಮ ಮನಸ್ಸಂತೋಷನ ಪಡಿಸ್ಕೋಬೇಕು. ತುಂಬ ಅದ್ಭುತವಾದಂತಹ ಕಾರ್ಯಕ್ರಮ ಇದೆ. ಆಮೇಲೆ ಮಳೆ ಬರುತ್ತೆ ಅಂತೇಳಿ ಯಾರು ತಾವು ಮನೆಗಳಲ್ಲಿರುವಂಥ ಅವಶ್ಯಕತೆ ಇಲ್ಲ. ಮಳೆ ಎಷ್ಟೇ ಜೋರಾಗಿ ಬಂದ್ರೂ ಅದಕ್ಕೆ ನಾವು ಈಗಾಗಲೇ ಜರ್ಮನ್ ಶೆಡ್ ಹಾಕ್ಸಿದ್ದೀವಿ. ಅತ್ಯಂತ ಅದ್ಭುತವಾಗಿದೆ. ಸ್ವಲ್ಪ ಕೂಡ ನಮಗೆ ಸಮಸ್ಯೆ ಆಗೋದಿಲ್ಲ ಕಾರ್ಯಕ್ರಮಕ್ಕೆ. ತಾವೆಲ್ಲ ಆರಾಮಾಗಿ ಬರ್ಬೋದು. ಈಗೆಲ್ಲ ನೀವು ನೋಡ್ತಾ ಇದ್ದೀರಾ, ಸುಮಾರು ಏನಿಲ್ಲ ಅಂದ್ರೆ 5,000 ಜನ ಕುತ್ಕೊಳ್ಳೋ ಅಷ್ಟು ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗಾಗಲೇ 75% ಕೆಲಸ ಆಗಿದೆ. ರಾತ್ರಿ ಅಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಈಗ ನೋಡ್ತಾ ಇದ್ದೀರಾ ನೀವು, ಈಗಾಗಲೇ ನಮ್ಮ ಶ್ರೀವಾರಿ ಫೌಂಡೇಶನ್ ಮತ್ತು TTDಯಿಂದ ಸುಮಾರು ಜನ ಪುರೋಹಿತರೆಲ್ಲ ಬಂದು ಈಗಾಗಲೇ ನಾವು ರಾಜ ಗೋಪುರಗಳನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಯಾವ ಥರ ಆಗುತ್ತೆ ಅದರ ವೇದಿಕೆಯನ್ನು ಸಹ ಈ ಒಂದು ನಮ್ಮ bloomtv ಮುಖಾಂತರ ತಮಗೆಲ್ಲ ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇಡೀ ಆನೇಕಲ್ ಟೌನ್ ಪೂರ್ತಿ ಸೀರಿಯಲ್ ಸೆಟ್ಗಳನ್ನು ಹಾಕಿ ತುಂಬ ಅದ್ಭುತವಾಗಿ ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಸರ್ವೇ ಜನ ಸುಖಿನೋ ಭವ ಅಂತ ನಾವೇನಂತೀವಿ, ಇಡೀ ನಮ್ಮ ಆನೇಕಲ್ ತಾಲೂಕಿನ ಜನ, ನಮ್ಮ karnataka ಜನತೆ, ನಮ್ಮ ದೇಶದ ಜನತೆ ಆರೋಗ್ಯವಂತರಾಗಿರಬೇಕು, ಶ್ರೀಮಂತರಾಗಬೇಕು. ಅವರ ಮನೆಗಳಲ್ಲಿರುವಂತಹ ಎಲ್ಲ ಕಷ್ಟ ಕಾರ್ಪಣ್ಯಗಳು ಹೊರಟು ಈ ದೇವರ ಕೃಪೆಯಿಂದ ತಮಗೆಲ್ಲ ಒಳ್ಳೆಯದಾಗಬೇಕು, ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಾಗಬೇಕು ಅಂತ ಕೇಳ್ಕೊಂತ, ಮತ್ತು ಏನು ನಾವು NRR ಯುವ ಬ್ರಿಗೇಡ್ ಹೆಸರಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಇದು ಶಿಕ್ಷಣ ಮತ್ತು ಸೇವೆ ಈ ವಿಚಾರವಾಗಿ ನಾವು ನೋಡ್ತಾ ಇದ್ದೀವಿ. ಈಗ ನೋಡಿ, ಏನು ನಾಳೆ ಶ್ರೀನಿವಾಸ ಕಲ್ಯಾಣೋತ್ಸವ ಆಗುತ್ತೆ. ಆ ಕಲ್ಯಾಣೋತ್ಸವದ ಒಂದು ಪೂರ್ವಭಾವಿ ತಯಾರಿಯನ್ನು ನಿಮಗೆ ನಮ್ಮ bloomtv ಮುಖಾಂತರ ತೋರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿರುತ್ತೆ. ಈ ಅಂತಹ ಒಂದು ಸದಾವಕಾಶವನ್ನು ತಾವೆಲ್ಲ ಬಳಸ್ಕೊಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತುಂಬ ಅದ್ಭುತವಾಗಿ ಬರುತ್ತೆ. ಇದಕ್ಕೆ ಇನ್ನೂ ಫ್ಲವರ್ ಡೆಕೋರೇಷನ್ಸ್ ಇದೆಲ್ಲ ಆಗುತ್ತೆ. ಮತ್ತು ಶ್ರೀನಿವಾಸನ ಏನು ನಾವು ತಿರುಪತಿಲಿ ನೋಡ್ತೀವಿ ಅಷ್ಟೇ ಅದ್ಭುತವಾಗಿ ನಮ್ಮ ಶ್ರೀವಾರಿ ಫೌಂಡೇಶನ್ ತಂಡದ ವೆಂಕಟೇಶ್ ಮೂರ್ತಿ ಅವರು ಮತ್ತು ಅವ್ರ ತಂಡದವರೆಲ್ಲ ತೋರಿಸ್ತಾರೆ. ಈಗ ನೋಡ್ತಾ ಇದ್ದೀರ ತಾವೆಲ್ಲಾನು, ಕಾರ್ಯಕ್ರಮಕ್ಕೆ ಏನೆಲ್ಲ ಬೇಕು ಪೂರ್ವಭಾವಿ ಸಿದ್ಧತೆಗಳು ನಡೀತಾ ಇದೆ. ತುಂಬ ಅದ್ಭುತವಾದಂತಹ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮವನ್ನು ದಯವಿಟ್ಟು ಯಾರು ಮಿಸ್ ಮಾಡ್ಕೊಬಾರ್ದು ಅಂತೇಳಿ ನಾನು ಕೂಡ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಭಕ್ತಾದಿಯಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ರಕ್ತದಾನ ಶಿಬಿರ ಪ್ರಾರಂಭವಾಗುತ್ತದೆ. ಅದ ನಂತರ ಜೊತೆ ಜೊತೆಯಲ್ಲೇ ಅಂಗಾಂಗ ದಾನ ರಿಜಿಸ್ಟ್ರೇಷನ್ ಶಿಬಿರ ಇರುತ್ತೆ. ಅದನ್ನು ಮುಗಿದ 2 ಗಂಟೆವರೆಗೂ ನಡೆಯುತ್ತೆ ಆ ಕಾರ್ಯಕ್ರಮ. ಅದಾದ ನಂತರ ಸಂಜೆ 4:30ಗೆ ನಾವು ಸರಿಯಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಆನೇಕಲ್ನ ಸುತ್ತಮುತ್ತಲಿನ ನಾಗರಿಕರು, ನಮ್ಮ ಗ್ರಾಮಸ್ಥರು, ನಮ್ಮ ಎಲ್ಲ ಹಿರಿಯರು, ಮುಖಂಡರುಗಳೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ NRR ಯುವ ಬ್ರಿಗೇಡ್ ಶಾಖೆಯಿಂದ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಾವೆಲ್ಲ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಏನೆಲ್ಲ ಸಂಕಲ್ಪವನ್ನು ಹೊಂದಿದ್ದೇವೆ ಆ ಸಂಕಲ್ಪ ಎಲ್ಲರೂ ಮನೆಗಳಲ್ಲಿ ನೆರವೇರುವಂಥ ಒಂದು ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
ರಕ್ತದಾನ ಶಿಬಿರ, ಆರೋಗ್ಯ ಶಿಬಿರ ಸ್ಟಾರ್ಟ್ ಆಗುತ್ತೆ. 4 ಗಂಟೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಅದ್ಧೂರಿಯಾಗಿ ಎಲ್ಲ ಕಾರ್ಯಕ್ರಮಗಳು ನಾವು 2-3 ದಿನದಿಂದ ಚಾಲೂ ಮಾಡಿದ್ದೀವಿ. ಈಗ ಅಂತಿಮ ಹಂತದಲ್ಲಿದೆ, ನಿಮಗೆಲ್ಲ ಕಾಣಿಸುತ್ತೆ. ಶ್ರೀವಾರಿ ಫೌಂಡೇಶನಿಂದ ಅವ್ರು ಬಂದು ಅವ್ರದ್ದೇ ಆದಂಥ ಅದ್ಭುತವಾದ ಸ್ಟೇಜನ್ನು ನಿರ್ಮಾಣ ಮಾಡ್ತಿದ್ದಾರೆ. ಅದರಿಂದ ಸಕಾಲಕ್ಕೆ ಎಲ್ಲ ಭಕ್ತಾದಿಗಳು ಬಂದು ಪಾತ್ರರಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ.
ಎಲ್ಲ ಸಮಸ್ತ ಭಕ್ತ ಮಹೇಶರಲ್ಲಿ ಒಂದು ವಿನಂತಿ ಏನು, ಈ ಒಂದು ಶ್ರೀವಾರಿ ಫೌಂಡೇಶನ್ ವತಿಯಿಂದ ಹಾಗೂ NRR brigade ವತಿಯಿಂದ ನಾಳಿನ ಕಾರ್ಯಕ್ರಮಗಳು ನಡೀತಾ ಇದೆ. ಏನು ರಕ್ತದಾನ ಇರ್ಬೋದು, ಸಾವಿರಾರು ಜನ ಇವತ್ತು ಹಾಸ್ಪಿಟ್ಲಲ್ಲಿ ಚೇತರಿಸ್ಕೊಳ್ಳೋದಕ್ಕೆ ಅವ್ರಿಗೆ ಸಹಾಯಾರ್ಥಕ್ಕಾಗಿ ಇವತ್ತು NRR brigade ವತಿಯಿಂದ ಒಂದು ರಕ್ತದಾನದ ಶಿಬಿರವನ್ನು ಆಯೋಜನೆ ಮಾಡ್ತಾ ಇದ್ದು, ದಯವಿಟ್ಟು ನಮ್ಮ ಯುವ ಮಿತ್ರರು ಬೆಳಗ್ಗೆ ಯಥೇಚ್ಛವಾಗಿ 9 ಗಂಟೆಗೆ ಹಾಜರಾಗಿ ತಮ್ಮ ಒಂದು ಅಮೂಲ್ಯವಾದ ರಕ್ತವನ್ನು ನೀಡೋದ್ರ ಮುಖಾಂತರ ಒಂದು ಜೀವದಾನಕ್ಕೆ ಹಾಗೂ ಒಂದು ಜೀವ ರಕ್ಷಣೆಗೆ ಸಹಕಾರಿಯಾಗಬೇಕು ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ಯುವ ಮಿತ್ರರು ಯಥೇಚ್ಛವಾಗಿ ನೋಂದಣಿ ಸಹ ಮಾಡ್ಕೊಳ್ತಾ ಇದ್ದಾರೆ. ಬೆಳಗ್ಗೆ ನಾವು ಬರ್ತೀವಿ, ನಾವು ಬರ್ತೀವಿ ಅಂತ ಅವ್ರಿಗೆ ಆಧಾರದ ಸ್ವಾಗತ NRR brigade ವತಿಯಿಂದ. ಅದೇ ರೀತಿ ಏನು ನಾಳೆ ಈ ಮುಂದಿನ ಪೀಳಿಗೆಯಲ್ಲಿ ಹಾಗೂ ಇವತ್ತು ನಾವು ಕಣ್ಣಾರ ನೋಡ್ತಾ ಇದ್ದೀವಿ, ಆ ಒಂದು ಕಣ್ಣಿಲ್ದಿರೋ ಪ್ರಪಂಚವನ್ನು ನೋಡಲಿಕ್ಕೆ ಲಕ್ಷಾಂತರ ಜನ ಇವತ್ತು ಪರದಾಡ್ತಾ ಇದ್ದಾರೆ. ಅದೇ ರೀತಿ ಒಂದು ಕಿಡ್ನಿ ವೈಫಲ್ಯ ಇರ್ಬೋದು ಅಥವಾ ಅಂಗಾಂಗಗಳಲ್ಲಿ ತೊಂದರೆಯಾಗಿ ಇವತ್ತು ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಅವರ ಒಂದು ವೇದನೆ ಹಾಗೂ ಒಂದು ಅವರ ಒಂದು ನರಕ ವೇದನೆ ಇವತ್ತು ಅವರ ಕುಟುಂಬ ಭರಿಸ್ತಾ ಇದೆ. ಆ ಒಂದು ನರಕ ವೇದನೆಯಿಂದ ಅವರ ಮುಕ್ತಿಗೊಳಿಸುವ ಉದ್ದೇಶದಿಂದ ಇವತ್ತು ನಾವು ಬದುಕಿರೋ ತನಕ ನಮ್ಮ ಒಂದು ಕುಟುಂಬ ರಕ್ಷಣೆ ಮಾಡ್ಕೊಳ್ತೀವಿ. ಆದರೆ ನಾವು ಸತ್ತ ನಂತರ ನಮ್ಮ ಯಾವುದೇ ಒಂದು ಅಂಗ ಒಂದು ಮಣ್ಣಲ್ಲಿ ವಿಲೀನ ಆಗಬಾರ್ದು. ಅದನ್ನ ಇನ್ನೊಂದು ಜೀವ ರಕ್ಷಣೆಗೆ ಅದನ್ನ ದಾನ ನೀಡೋದ್ರ ಮುಖಾಂತರ ಅದಕ್ಕೆ ನಾವು ಪ್ರೇರಣೆ ಆಗಬೇಕು ಹಾಗೂ ಇನ್ನೊಂದು ಕುಟುಂಬಕ್ಕೆ ನಾವು ಆಸರೆ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು NRR brigade ವತಿಯಿಂದ ಇವತ್ತು ಅಂಗಾಂಗ ದಾನವನ್ನು ಸಹ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಮಸ್ತ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ತಾವು ನೋಂದಣಿ ಮಾಡಿಕೊಳ್ಳುವ ಮುಖಾಂತರ ತಮ್ಮ ಅಂಗಾಂಗ ದಾನದಲ್ಲಿ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು.
ಬೆಳಗ್ಗೆ 10 ಗಂಟೆಗೆ NRR Shriman ರಮೇಶಣ್ಣನವರ ಅಭಿಮಾನಿ ಬಳಗದಿಂದ ರಕ್ತದಾನ ಹಾಗೂ ಅಂಗಾಂಗ ದಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಾಗೂ ಲೋಕ ಕಲ್ಯಾಣಾರ್ಥಕವಾಗಿ ಸಂಜೆ 6 ಗಂಟೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೀವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಬಂದು ದೇವರ ಆಶೀರ್ವಾದ ಪಡೆಯಿರಿ.
ನಾಳೆ ದಿನಾಂಕ 12ರಂದು, 12ನೇ ತಾರೀಕಿನಂದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಂಗಾಂಗ ದಾನ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಾಯಂಕಾಲ ಸಂಜೆ 4:30ರಿಂದ 9:30 10 ಗಂಟೆವರೆಗೂ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ದಯವಿಟ್ಟು ಭಕ್ತಾದಿಗಳು, ಸ್ನೇಹಿತರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.